ಹಾಯ್ ಗೈಸ್, ಯಾರ್ಯಾರೆಲ್ಲ ಜಿಯೋ ಸಿಮ್ಮನ್ನು ಯೂಸ್ ಮಾಡ್ತಾ ಇದ್ದೀರಿ ಅವರಿಗೆಲ್ಲರೂ ಕೂಡ ಬ್ಯಾಡ್ ನ್ಯೂಸ್ ಇದೆ. ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಜಿಯೋ ಸಿಮ್ ಇರೋರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಆಲ್ರೆಡಿ ನಿಮಗೆ ಏನು ವಿಷಯ ಅಂತ ಗೊತ್ತಿರುತ್ತೆ, ಈ ವಿಡಿಯೋದಲ್ಲಿ ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಯಾರ್ಯಾರೆಲ್ಲ ಜಿಯೋ ಸಿಮ್ಮನ್ನು ಯೂಸ್ ಮಾಡ್ತಾ ಇದ್ದೀರಲ್ವ, ಅವರಿಗೆಲ್ಲರೂ ಕೂಡ ಬ್ಯಾಡ್ ನ್ಯೂಸ್ ಏನು ಅಂತಂದರೆ, ನೀವು ಎರಡುನೂರ ನಲವತ್ತೊಂಬತ್ತು ಒಂದು ಮಂತಿಗೆ ಎರಡುನೂರ ನಲವತ್ತೊಂಬತ್ತು ರೂಪಾಯಿ ಇತ್ತು ರೀಚಾರ್ಜ್ ಪ್ಲ್ಯಾನ್. ಆ ಒಂದು ಪ್ಲ್ಯಾನನ್ನು ಈಗ ರಿಮೂವನ್ನು ಮಾಡಿದ್ದಾರೆ. ನೀವು ಇನ್ಮೇಲೆ ಎರಡುನೂರ ನಲವತ್ತೊಂಬತ್ತು ಪ್ಲ್ಯಾನ್ ಏನಿದೆ ಅದನ್ನು ರೀಚಾರ್ಜನ್ನು ಮಾಡಲಿಕ್ಕಾಗಲ್ಲ ಫ್ರೆಂಡ್ಸ್. ಎರಡುನೂರ ನಲವತ್ತೊಂಬತ್ತು ರೂಪಾಯಿಗೆ ನಿಮಗೆ ಏನೆಲ್ಲ ಸಿಗ್ತಿತ್ತು ಅಂತಂದರೆ, ಒನ್ ಜಿ ಬಿ ಪರ್ ಡೇಗೆ ಒನ್ ಜಿ ಬಿ ಸಿಗ್ತಿತ್ತು, ಆಯಿತಾ. ನಂತರ ಹಂಡ್ರೆಡ್ ಎಸ್ ಎಮ್ ಎಸ್ಸು ಹಾಗೆ ಅನ್ಲಿಮಿಟೆಡ್ ವಾಯ್ಸ್ ಕಾಲು ಎಲ್ಲ ಕೂಡ ಸಿಗ್ತಿತ್ತು. ಇನ್ಮೇಲೆ ಅದನ್ನು ನಾನು ಉಪಯೋಗಿಸೋಕ್ಕೆ ಆಗೋದಿಲ್ಲ. ಇದು ನಿಮಗೂ ಕೂಡ ಗೊತ್ತಿರಲಿ ಅಂತ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಯಾರ್ಯಾರೆಲ್ಲ ಈಗ ಜಿಯೋ ಸಿಮ್ಮನ್ನು ಯೂಸ್ ಮಾಡ್ತಾಯಿದ್ದೀರಾ ಅವರೆಲ್ಲರೂ ಕೂಡ ಪರ್ ಡೇಗೆ one point five G B ಇರೋದನ್ನು, ಇಂಟರ್ನೆಟ್ ಇರೋದನ್ನು ನೀವು ಪ್ಲ್ಯಾನನ್ನು ರೀಚಾರ್ಜನ್ನು ಮಾಡಿಸ್ಕೊಳ್ಬೇಕಾಗುತ್ತೆ. ಎರಡುನೂರ ನಲವತ್ತೊಂಬತ್ತು ಪ್ಲ್ಯಾನ್ ಏನಿದೆ, ಈ ಒಂದು ಪ್ಲ್ಯಾನಿಂದ ಹಲವಾರು ಜನರಿಗೆ ಉಪಯೋಗ ಆಗ್ತಿತ್ತು. ಆದರೆ ಇವಾಗ ಅದನ್ನು ರಿಮೂವನ್ನು ಮಾಡಿದ್ದಾರೆ. ಇವಾಗ ನಿಮಗೆ ಗೊತ್ತಾಯ್ತಲ್ವ ಏನು ಅಪ್ಡೇಟ್ ಬಂದಿದೆ ಅಂತ. ಫ್ರೆಂಡ್ಸ್, ಇಲ್ಲಿಗೆ ಒಂದು ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋತೆ ಮತ್ತೆ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದರೆ ಎಲ್ಲರೂ ಕೂಡ thanks for watching. Bye bye.